Hi everyone, welcome to Siri Sihi Vibes YouTube channel. ಸಿರಿಗೆ ಕಾಲ್ ಚೈನ್ ತರೋಣ ಅಂತ ಹೇಳಿ ಗೋಲ್ಡ್ ಶಾಪ್ಗೆ ಹೋಗಿದ್ವಿ. ಸೊ ಈ ಸರಿ ಈ ಥರದ್ದು ತೊಗೊಳ್ಳೋಣ ಅಂತ ಈ ಥರ ಕಾಲ್ ಚೈನ್ ತೊಗೊಂಡ್ವಿ. Because ಸಿರಿ ಹತ್ರ ಇತ್ತು ಆಲ್ರೆಡಿ, ಬಟ್ ಅದು ಯಾವಾಗಲೂ ಬಿಚ್ಕೊಳ್ತಾ ಇತ್ತು, ಸೊ ಲೂಸ್ ಆಗಿತ್ತು, ಹಾಗಾಗಿ ಹೊಸ ತೊಗೊಂಡ್ವಿ. ಮಕ್ಕಳು ಯಾವಾಗಲೂ ಕಾಲ್ ಚೈನ್ ಹಾಕ್ಕೊಂಡೇ ಇರ್ತಾರಲ್ವ, ಸೊ ಕಾಲ್ ಚೈನ್ ಹಾಕಿಲ್ಲ ಅಂದರೆ ಏನೋ ಒಂಥರ ಕಾಣಿಸ್ತಾ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಹಾಗೆ ಹಸ್ಬೆಂಡು ಲಂಚ್ ಕರ್ಕೊಂಡು ಹೋದರು, ಹೊರಗಡೆ ಎಲ್ಲಾದರೂ ಲಂಚ್ಗೆ ಹೋಗೋಣ ಅಂತ. ಸೊ ಇಲ್ಲೆಲ್ಲೂ ಇರಲಿಲ್ಲ ಆಲ್ಮೋಸ್ಟ್, ಹಾಗಾಗಿ ನೆಲಮಂಗ್ಲಾಗೆ ಹೋದ್ವಿ. ಲಂಚಿಗೆ ಬರೋ ಐಡಿಯಾನೇ ಇರಲಿಲ್ಲ, ಇದೊಂಥರ ಸಡನ್ ಪ್ಲ್ಯಾನ್ ಅಂತ ಹೇಳ್ಬೋದು. ನಾವು ಯೂಶ್ವಲಾಗಿ ಹೊರಗಡೆ ಲಂಚ್ಗೆ ಅಥವಾ ಡಿನ್ನರ್ಗೆ ಅಂತ ಹೋದರೆ ವೆಜ್ ಅಂತೂ ಏನೂ ಆರ್ಡ್ರ್ ಮಾಡಲ್ಲ ಯೂಶ್ವಲಾಗಿ. ಸೊ ಯಾವಾಗಲೂ ನಾನ್ ವೆಜ್ಜೇ ತೊಗೊಳ್ಳೋದು. ಸೊ ಹಾಗಾಗಿ ಇವತ್ತು ಕೂಡ ನಾನ್ ವೆಜ್ಜೇ ತೊಗೊಂಡ್ವಿ. ನನಗೂ ಹಾಗೆ ನನ್ನ ಹಸ್ಬೆಂಡ್ ಇಬ್ರಿಗೂ ಕೂಡ ನಾನ್ ವೆಜ್ಜೇ ಫೇವ್ರೇಟು, ಹಾಗಾಗಿ ನಾನ್ ವೆಜ್ಜನ್ನೇ ಆರ್ಡ್ರ್ ಮಾಡಿದ್ವಿ. ಸಡನ್ ಪ್ಲ್ಯಾನ್ ಇದು, ಬಟ್ ಆದರೂ ಕೂಡ ತುಂಬ ಚೆನ್ನಾಗಿತ್ತು. ಅಂದರೆ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ, ಹೋಗಿ ಒಂದು ಒಳ್ಳೆ ಊಟ ಮಾಡಿಕೊಂಡು ಒಂದು ಸ್ವಲ್ಪ ದೂರ ಟ್ರಾವೆಲ್ ಮಾಡ್ಕೊಂಡು ಹೋಗಿ ಬಂದಿದ್ದು ಒಂಥರ ಮೈಂಡ್ ರಿಫ್ರೆಶ್ಮೆಂಟ್ ಅಂತ ಅನ್ನಿಸ್ತು. ಇಲ್ಲಿ ಕೂಡ ಹೊರಗಡೆ ಎಲ್ಲೇ ಹೋದರೂ ಏನೂ ತಿನ್ನಲ್ಲ, ಬಟ್ ಈ ಸತಿನೇ ಫಸ್ಟ್ ಟೈಮ್ ಏನೋ ಒಂದು ಸಾಸ್ ಜೊತೆ ಹಚ್ಕೊಂಡು ಚಿಕನ್ ತಿಂತಾ ಇದ್ಲು. She also enjoyed lot and specially thanks for my husband. Siri ನೀರು ಕುಡಿಯುವಾಗ ನೆತ್ತಿಗೆ ಹತ್ತಿಸ್ಕೊಂಡಿದ್ಲು. ಸೊ ಅವಾಗ ನಾನು ವೀಡಿಯೋ ಮಾಡ್ತಿದ್ದೆ ಸಡನ್ನಾಗಿ. ಸೊ ಅವಾಗ ಅವಳು ನೆತ್ತಿಗೆ ಹತ್ಕೊಂಡು ನೀರು ಕೊಡ್ತಿದ್ದು. ಸೊ ನನ್ನ ಹಸ್ಬೆಂಡ್ ಅದಕ್ಕೆ ಇದನ್ನು ವೀಡಿಯೋ ಮಾಡಬೇಕಾ ಅಂತ ನಗ್ತಾ ಇದ್ರು. ಏನೂ ಮಾಡೋಕ್ಕಾಗಲ್ಲ, ಒಂದು ವೈಟಿ ರನ್ ಮಾಡ್ತಾಯಿದ್ದೀವಿ ಅಥವಾ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಿದ್ದೀವಿ ಅಂದಾಗ ಎಲ್ಲನೂ ಶೂಟ್ ಮಾಡಬೇಕಾಗತ್ತೆ. ಅಥವಾ ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ರೆ ನಮಗೊಂದು ಮೆಮೊರಿ ಅಲ್ವಾ, ಲೈಫ್ ಲಾಂಗ್ ಅದೆಲ್ಲ ಒಂದು ಮೆಮೊರಿ. Because ಮಕ್ಕಳ ಒಂದು ಚೈಲ್ಡ್ಹುಡ್ ಅನ್ನೋದು ಎಷ್ಟು ಬೇಗ ಕಳೆದೋಗ್ಬಿಡುತ್ತೆ. ಬಟ್ ಇನ್ನೂ ಒಂದು ಫೈವ್ ಇಯರ್ಸು ಟೆನ್ ಇಯರ್ಸ್ ಬಿಟ್ಬಿಟ್ಟು ನಮ್ಮ ಒಂದು ವೀಡಿಯೋಸ್ ನೋಡಿದಾಗ ಮಕ್ಕಳ ಜೊತೆ ಆ್ಯಸ್ ಎ ಪೇರೆಂಟ್ಸ್ ನಾವು ಕಳೆದಂಥ ಟೈಮು, ಔಟ್ಸೈಡ್ ಅವ್ರನ್ನ ಕರ್ಕೊಂಡು ಹೋದಂಥ ಪ್ಲೇಸು ಎಲ್ಲ ಕೂಡ ಒಂಥರ ಮೆಮೊರೇಬಲ್ ಅಂತ ಅನಿಸುತ್ತೆ. ಆ್ಯಂಡ್ ನಾನು ಎಲ್ಲೇ ಹೋದರೂ ಕೂಡ ನನ್ನನ್ನು ಅವರು ವಿಡಿಯೋ ಕ್ಯಾಪ್ಚರ್ ಮಾಡೋದಕ್ಕಿಂತ ಹೆಚ್ಚಾಗಿ ಅವ ತಂದೆ ಮತ್ತು ಮಗಳ ಒಂದು ಬಾಂಡನ್ನ ನಾನು ತುಂಬ ಕ್ಯಾಪ್ಚರ್ ಮಾಡೋದು ಜಾಸ್ತಿ. ನನ್ನ ಎಲ್ಲ ವಿಡಿಯೋದಲ್ಲೂ ಕೂಡ ಅಷ್ಟೇ, ಸಿರಿ ಮತ್ತು ಅವರ ಅಪ್ಪನ ಒಂದು ಬಾಂಡನ್ನ ನಾನು ತುಂಬ ಕ್ಯಾಪ್ಚರ್ ಮಾಡ್ತಿದ್ದೆ. ಆ್ಯಂಡ್ ಇವಾಗ ಸಿಹಿ ಕೂಡ ಇದ್ದಾಳೆ, ನೆಕ್ಸ್ಟು ಇನ್ನು ಸಿಹಿ ಕೂಡ ಅವರ ಅಪ್ಪ ಜೊತೆ ಜಾಯಿನ್ ಆಗ್ತಾಳೆ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ಮನೆಗೆ. ಸಿರಿಗೆ ಅಂತ ಏನೋ ತರಿಸಿದ್ದೆ, ಯಪ್ಪ ಬಂದಿದ ತಕ್ಷಣವೇ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಲು ಸಿರಿ. ಸೊ ಅಲ್ಲೇ ಓಪನ್ ಮಾಡೋ ತನಕ ಬಿಡಲ್ಲ ಸಿರಿ. ಸೊ ಇದೊಂದು ಆರ್ಡರ್ ಮಾಡಿ ತರಿಸಿದ್ದೆ. ಸೊ ಮಕ್ಕಳು ಕಲಿಯೋ ಏಜ್ ಅಲ್ವಾ, ಸೊ ಏನಾದರೂ ಒಂದು ಡಿಫ್ರೆಂಟಾಗಿ ತರಿಸ್ಕೊಟ್ರೆ ಅವ್ರಿಗೂ ಕೂಡ ಒಂದು ಖುಷಿ, ಸೊ ಏನಾದರೂ ಕಲಿತಾರೆ ಅಂತ. ಸೊ ಇದು ಚೆನ್ನಾಗಿದೆ, ಯಾರ ಮನೇಲೆಲ್ಲ ಮಕ್ಕಳಿದ್ದಾರೆ, ಪುಟ್ಟ ಮಕ್ಕಳಿದ್ದಾರೆ, ಸೊ ಹಂಡ್ರೆಡ್ ಪರ್ಸೆಂಟ್ ನೀವು ಇದನ್ನು Buy ಮಾಡ್ಬೋದು.
ಸೊ ಚಿಕ್ಕ ಮಕ್ಕಳು, ಪುಟ್ಟ ಮಕ್ಕಳು ಇರ್ತಾರೆ. So two years, three years, four years, five years ಇರೋ ಮಕ್ಕಳಿಗೆ ಆರಾಮಾಗಿ ಇದನ್ನು ಕೊಡಿಸ್ಬೋದು. ತುಂಬ ಚೆನ್ನಾಗಿದೆ. ನಾನು ತರ್ಸೋಕ್ಕಿಂತ ಮುಂಚೆ ಅಂದ್ಕೊಂಡೆ ಪಕ್ಕ ಇದು ಡಮ್ಮಿ ಇರುತ್ತೆ, ಲೈಕ್ ಮತ್ತೆ ವಾಪಸ್ ಕೊಡೋ ಥರ ಆಗುತ್ತೆ ಆ ಥರ ಅಂತ ಅಂದ್ಕೊಂಡೆ. ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಆ್ಯಂಡ್ ತೋರಿಸ್ತೀನಿ. ಆ್ಯಂಡ್ ಅದ್ರ ಜೊತೆ ಇದು ಕೂಡ ಒಂದು ಫ್ರೀ ಕೊಟ್ಟಿರ್ತಾರೆ, ಅಂದರೆ ಫ್ರೀ ಬಂದಿದೆ ಆ್ಯಕ್ಚುಲಿ ನಾನು ತೊಗೊಂಡಂಥ ಪ್ರಾಡಕ್ಟ್ಗೆ. ಸೊ ಇದೇನಪ್ಪ ಅಂತಂದರೆ magic water book, magic water book ಹಾಗೆ ಒಂದು ಪೆನ್. ಇದು ಕೂಡ ಅಷ್ಟೇ ವಾಟರ್ ಪೆನ್ ಅಂತೆ. ಸೊ ನೀರು ಹಾಕಿಬಿಟ್ಟು ಬರೆಯುವಂಥದ್ದು. ಇದು magic water book. So repeated use, ಮತ್ತೆ ಮತ್ತೆ ಯೂಸ್ ಮಾಡ್ಬೋದಂತೆ. ಸೊ ನೋಡೋಣ ಹೆಂಗೆಲ್ಲ ಯೂಸ್ ಮಾಡ್ಬೋದು ಅಂತ. ಸೊ ನನಗೆ ಮೀಶೋಯಿಂದ ತರಿಸಿದಂಥ ಪ್ರಾಡಕ್ಟಲ್ಲಿ ಆ ಒಂದು ಪ್ರಾಡಕ್ಟ್ ಒಂದು ಅಷ್ಟು ಸ್ಯಾಟಿಸ್ಫೈ ಆಗಲಿಲ್ಲ. ಬಟ್ ಇದು ನನಗೆ ತುಂಬ ಇಷ್ಟ ಆಯಿತು. ಸಿರಿಗೆ ತರಿಸಿದಂಥದ್ದು ತುಂಬ ಇಷ್ಟ ಆಯಿತು. Because ಅವರುಗಳನ್ನು ಸ್ಕ್ರೀನ್ ಟೈಮಿಂದ ಅವಾಯ್ಡ್ ಮಾಡಬೇಕು, ಮೊಬೈಲು, ಟಿ ವಿ ಇದರಿಂದ ಎಲ್ಲ ಅವಾಯ್ಡ್ ಮಾಡಬೇಕು ಅಂದರೆ ಸೊ ಈ ಥರ ನಾವೇನಾದರೂ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಕ್ಕಳಿಗೆ ಏನಾದರೂ ಒಂದು ಹೊಸ ಥಿಂಗ್ಸ್ ಕೊಟ್ಟಾಗ ಅವರು ಅದ್ರ ಜೊತೆ ಎಂಗೇಜ್ ಆಗ್ತಾರೆ. ಹಾಗಾಗಿ ನಾನು ಇದನ್ನು ತರಿಸಿದ್ದೆ ಅವಳಿಗೆ. ಸೊ ತಂದಿದ ತಕ್ಷಣ ತುಂಬ ಖುಷಿ ಕೂಡ ಪಟ್ಲು. ಸೊ ತೋರಿಸ್ತೀನಿ ಅದು ಹೇಗೆ. ಸೊ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಸೊ ಈ ಥರ ಇರುತ್ತೆ. ಒಂದು ಪೆನ್ ಕೂಡ ಕೊಟ್ಟಿದ್ದಾರೆ. ಪೆನ್ ಅಂದರೆ ಅದು ಪ್ಲಾಸ್ಟಿಕಲ್ಲೇ ಇದೆ. ಸೊ ಈ ಥರ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ಎಸ್, ಸೊ ಆರಾಮಾಗಿ ಬರಿಬೋದು ಏನಾದರೂ ಬರೆದ್ಬಿಟ್ಟು. ಸೊ ಈ ಥರ ಪ್ರೆಸ್ ಮಾಡಿದ್ರೆ ಎಲ್ಲ ಡಿಲೀಟ್ ಆಗುತ್ತೆ. ಸೊ ಚೆನ್ನಾಗಿದೆ, okay. Quality also very nice. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೆ ಅಂತೂ ತುಂಬ ಇಷ್ಟ ಆಯಿತು ಈ ಒಂದು ಪ್ರಾಡಕ್ಟು. ಸೊ ಇಲ್ಲೇನೋ ಒಂದು ಲಾಕು ಮತ್ತು ಇಲ್ಲಿ ನೋಡ್ಬೋದು, ಲಾಕ್ ಮತ್ತು ಅನ್ಲಾಕ್ ಕೊಟ್ಟಿದ್ದಾರೆ. ಸೊ ಆ ಥರ ಮಾಡಿದ್ರೆ ಇಲ್ಲಿ ವರ್ಕ್ ಆಗುತ್ತೆ. ಇಲ್ಲ ಬೇರೆ ಟೈಮಲ್ಲಿ ಅಂದರೆ ಆಗಲ್ಲ. ನಾವೇನಾದರೂ ಬರೆದ್ಬಿಟ್ಟು ಡಿಲೀಟ್ ಕೂಡ ಮಾಡ್ಬೋದು. ಸೊ ಚೆನ್ನಾಗಿದೆ ಓವರಾಲ್, ಇದೊಂದು ತುಂಬ ಇಷ್ಟ ಆಯಿತು ನನಗೆ. ಸೊ ಇದಕ್ಕೆ ಪ್ರೈಸ್ ಕೂಡ ಓಕೆ. ನನಗೆ ಆ ಒಂದು ಪ್ರಾಡಕ್ಟ್ ಕೂಡ ಚೆನ್ನಾಗಿರೋದ್ರಿಂದ ಕೊಟ್ಟಿರೋ ಪ್ರೈಸ್ಗೆ ಹ್ಯಾಪಿ ಅನ್ನಿಸ್ತು. ಇಲ್ಲಿ ಅವ್ರು ಕೊಟ್ಟಿದ್ದಾರೆ ನೋಡ್ಬೋದು, how to use water pen ಅಂತ. ಮೀನ್ಸ್ ಅದು ಹೊಸದಲ್ವಾ, ಯಾವ ಥರ ಯೂಸ್ ಮಾಡೋದು ಈ ಒಂದು ವಾಟರ್ ಪೆನ್ ಅಂತ ಕೊಟ್ಟಿದ್ದಾರೆ. ಇನ್ನೂ ಗೊತ್ತಿಲ್ಲ ಯಾವ ಥರ ಯೂಸ್ ಮಾಡೋದು ಅಂತ. ಕಲರಿಂಗ್ ಅಂತೆ. ಸೊ ನಾನು ನೋಡಿದ್ರೆ ನೀರೇ ಹಾಕಿಟ್ಬಿಟ್ಟಿದ್ದೀನಿ. ಮ್ಯಾಜಿಕಲಿ ಡಿಸಪಿಯರ್. ನೋಡೋಣ ಇರಿ ಬರುತ್ತಾ ಅಂತ. ಎಸ್, ಬರುತ್ತೆ ನೋಡಿ, ಕಾಣಿಸ್ತಿದೆ ಅಂದ್ಕೊಳ್ತೀನಿ.
ಜಸ್ಟು ನೀರು ಹಾಕಿರೋದು ಎಷ್ಟು ಚೆನ್ನಾಗಿ ಬರೀತಿದೆ ನೋಡಿ. ಮಕ್ಳಿಗೆ ಮಾತ್ರ ತುಂಬ ಚೆನ್ನಾಗಿದೆ ಈ ಒಂದು ಪ್ರಾಡಕ್ಟ್, ನಂಗೆ ತುಂಬ ಇಷ್ಟ ಆಯಿತು. ಎ ಬಿ ಸಿ ಅಂದರೆ ನಾರ್ಮಲಾಗಿ ಇರೋದಕ್ಕಿಂತ ಏನಾದರೂ ಈ ಥರ ಡಿಫ್ರೆಂಟಾಗಿದ್ದರೆ ಮಕ್ಳಿಗೆ ಒಂಥರ ಯೂನಿಕ್ಕಾಗಿ ಅನಿಸುತ್ತಲ್ವಾ. ಸೊ ಅವರು ಮತ್ತೆ ಏನಾದರೂ ಬರೆಯೋದಕ್ಕೆ ಕಲಿಯೋದಕ್ಕೆ ತುಂಬ ಇಂಟ್ರೆಸ್ಟ್ ಕೊಡ್ತಾರೆ. ಹಾಗಾಗಿ ನಂಗೆ ತುಂಬ ಇಷ್ಟ ಆಯಿತು. ಎರಡೂ ಪ್ರಾಡಕ್ಟ್ ಕೂಡ ತುಂಬ ಇಷ್ಟ ಆಯಿತು. ನನಗೆ ಈ ಥರ ಬರುತ್ತೆ ಅಂತ ಗೊತ್ತಾಗಿದ್ದಿದ್ರೆ ಈ ಥರದ್ರಲ್ಲಿ ಫೋರ್ ಬುಕ್ ಇರೋದು ಕೂಡ ಒಂದು ಆಪ್ಷನ್ ಇತ್ತು. ಸೊ ಅದನ್ನೇ ತರಿಸ್ಬೋದಾಗಿತ್ತು. ಬಟ್ ಈ ಥರ ಪ್ರಾಡಕ್ಟ್ ಇರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಸುಮ್ಮನೆ ಹಾಳಾಗುತ್ತೆ ಬೇಡ ಅಂದ್ಕೊಂಡು ಸುಮ್ಮನೆ ಆದೆ. ಸೊ ಓವರಾಲ್ ಈ ಬುಕ್ಕಲ್ಲಿ ಫುಲ್ ಎ ಟು ಝೆಡ್ ಕೂಡ ಇದೆ, ಎ ಟು ಝೆಡ್ ತನಕನೂ ಇದೆ. ಸೊ ಆ್ಯಂಡ್ ನಂಬರ್ಸ್ ಕೂಡ ಇದೆ ಒನ್ ಟು ಟೆನ್. ಸೊ ಚೆನ್ನಾಗಿದೆ. ಓವರಾಲ್ ಮ್ಯಾಜಿಕ್ ವಾಟರ್ ಬುಕ್ ಕೂಡ ಚೆನ್ನಾಗಿದೆ. ಆ್ಯಂಡು ಇದು ಕೂಡ ಚೆನ್ನಾಗಿದೆ. ಎರಡೂ ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆ ಒಂದು ಪ್ರೈಸ್ಗೆ ಓಕೆ, ಆರಾಮಾಗಿ ಮಕ್ಕಳು ಸಮಥಿಂಗ್ ಯೂನಿಕ್ಕಾಗಿ ಕಲಿತಾರೆ. ಮೀಶೋಯಿಂದ ಕೆಲವೊಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೆ. ಸೊ ಇವತ್ತು ಬಂದಿತ್ತು ಆ ಪ್ರಾಡಕ್ಟ್ಸ್ ಎಲ್ಲ, ಹಾಗಾಗಿ ಅದನ್ನು ನಿಮಗೆ ತೋರಿಸೋಣ ಅಂತ ಹೇಳಿ ಈ ವಿಡಿಯೋ ಕ್ಲಿಪ್ಸ್ನ ತೊಗೊಂಡಿದ್ದೆ. ನಮ್ಮ ಮನೇಲಿ ಯಾವುದೇ ಆರ್ಡರ್ ಬರಲಿ, ಡೆಲಿವರಿ ಮ್ಯಾನ್ ಕೊಟ್ಟು ಹೋಗಿದ ತಕ್ಷಣವೇ ಓಪನ್ ಆಗಿಬಿಡುತ್ತೆ. ಯಾಕೆ ಅಂದರೆ ಸಿರಿ ಓಪನ್ ಬಂದಿದ ತಕ್ಷಣವೇ ಅವಳು ಸ್ಟಾರ್ಟಪ್ ಮಾಡಿಬಿಡ್ಬೇಕು. ಸೊ ಫಸ್ಟ್ ಇದೊಂದು ತೊಗೊಂಡಿದ್ದೆ. ಸೊ ಆರ್ಡರ್ ಮಾಡಿದ್ದೆ, ಬಟ್ ಕ್ವಾಲಿಟಿ ಏನೂ ಅಷ್ಟು ಇಷ್ಟ ಆಗಲಿಲ್ಲ ನನಗೆ. ಸೊ ಈ ಥರ ನಿಮಗೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಯಾವ ಥರ ಅಂತ ಎಕ್ಸಸೈಸ್ ಮಾಡೋದಕ್ಕೆ. ಸೊ ಚೆನ್ನಾಗಿದೆ, okay fine, product is good, but quality ಇಷ್ಟ ಆಗಲಿಲ್ಲ ನನಗೆ. ಸೊ ನೋಡೋಣ, ಆದರೆ ಎಕ್ಸ್ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅಂದರೆ ಇದನ್ನೇ ಯೂಸ್ ಮಾಡೋದು ಅಷ್ಟೇ. ಸೊ ಇದು ಒಂದು. ಸೊ ಪ್ರೈಸ್ ಕೂಡ ಕಮ್ಮಿ ಇದೆ ಮೀಶೋನಲ್ಲಿ, ಸೊ ತೊಗೊಳ್ಬೋದು. ಬಟ್ ಕ್ವಾಲಿಟಿ ಇಷ್ಟ ಆಗಲಿಲ್ಲ ಯಾಕೋ. ನನ್ನ ಕೋ ಸಿಸ್ಟರ್ ತೊಗೊಂಡಿದ್ರು, ಅವ್ರು ತೊಗೊಂಡಿರೋದು ಓಕೆ ಫೈನ್, ಲೈಕ್ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿತ್ತು. ಜಸ್ಟ್ ಅವ್ರು ನಿಂತ್ಕೊಂಡ್ರೇ ಸಾಕು, ಕ್ಲೀನಾಗಿ ಈ ಥರ ರೊಟೇಟ್ ಆಗ್ತಾಯಿತ್ತು. ಸೊ ಬಟ್ ಇದು ಅಷ್ಟು ಸ್ಯಾಟಿಸ್ಫೈ ಆಗಲಿಲ್ಲ ನನಗೆ. ಹಾಗಾಗಿ ನೋಡೋಣ, ಇಲ್ಲ ಅಂದರೆ ರಿಟರ್ನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಪ್ರಾಡಕ್ಟು, ಇದು ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡಿದೆ. ಆ್ಯಕ್ಚುಲಿ ನಾನು ಸಿಂಗಲ್ ಸ್ಪ್ರಿಂಗ್ ಇರೋದು ಕೂಡ ನೋಡಿದ್ದೆ, ಬಟ್ ಸ್ಟ್ರೆಂತ್ ಇರಲ್ವೇನೋ, ಸುಮ್ಮನೆ ಹಾಳಾಗಿಬಿಡುತ್ತೆ ಬೇಡ. ಸೊ ಡಬಲ್ ಸ್ಪ್ರಿಂಗ್ ಇರೋದನ್ನೇ ತರಿಸೋಣ, ಸೊ ಸ್ಟ್ರೆಂತ್ ಇರುತ್ತೆ ಅಂದರೆ ಗಟ್ಟಿ ಇರುತ್ತೆ ಅಂತ ಹೇಳಿ ತರಿಸ್ದೆ. ಸೊ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಆ್ಯಂಡ್ ಪ್ರೈಸ್ ಕೂಡ ಓಕೆ ಅನ್ನಿಸ್ತು. ಸೊ ಆರಾಮಾಗಿ Buy ಮಾಡ್ಬೋದು, ಚೆನ್ನಾಗಿದೆ ಎಕ್ಸಸೈಸ್ ಮಾಡೋದಕ್ಕೆ. ಇದು ನೆಕ್ಸ್ಟ್ ಡೇ ಸಿರಿ ಅಂತೂ ಅವ್ರ ಅಪ್ಪ ಆಫೀಸಿಂದ ಬರೋದೇ ವೆಯ್ಟ್ ಮಾಡ್ತಾ ಇರ್ತಾಳೆ. ಸೊ ಹಾಗೆ ಅಲ್ವಾ, ತಂದೆ ಮತ್ತು ಮಕ್ಕಳ ಒಂದು ಬಾಂಡ್ ಹಾಗೆ ಇರುತ್ತೆ. ಆ್ಯಂಡ್ ಸಿರಿ ಬಂದಿದ ತಕ್ಷಣ ಶಾಪಿಗೆ ಕರ್ಕೊಂಡು ಹೋಗ್ಬಿಡ್ತಾಳೆ ಅವಳಿಗೇನಾದರೂ ಕೊಡಿಸ್ಕೊಂಬರೋದಕ್ಕೆ. ಸೊ ಅಲ್ಲಿ ಹೋಗ್ಬಿಟ್ಟು ಅವಳು ಜೆಮ್ಸ್ ಕೊಡ್ಸ್ಕೊಂಡ್ಬಂದಿದ್ಲು.
ಬೇಡ ಬೇಡ.
ಬಟ್ ಅದು ನಾನು ಇಷ್ಟಪಡಲ್ಲ ಅಥವಾ ಕೊಡೋದು ಇಲ್ಲ ನನ್ನ ಮಕ್ಕಳಿಗೆ.
ಏನು ತಗೊಂಡೆ?
ಸೊ ಹಾಗಾಗಿ ಅವರಪ್ಪ ಮಾತ್ರ ಏನು ಕೇಳಿದ್ರು ಕೊಡಿಸ್ಬಿಡ್ತಾರೆ, ಅದಕ್ಕೆ ಹೇಳ್ತಾ ಇದ್ದಾಳೆ.
ಏನಂತ ತೋರ್ಸು. ಏನು ತಗೊಂಡೆ ತೋರ್ಸು ಅಂದೆ. ಅದೇ ಏನು ಅಂತ ತೋರ್ಸು.
ತೋರ್ಸು. ಆ
ನೀನು ಬೈತೆ ಅಂತೆ.
ನಾನು ಹೇಳಿದ್ದ ನಿಂಗೆ ತಗೊಳಕ್ಕೆ.
ಇವತ್ತೊಂದು ಇವತ್ತು ಇವತ್ತೊಂದು ದಿವಸ.
ಅದು ತಿಂದರೆ ಏನಾಗುತ್ತೆ? ಆ
ಏನಾಗಲ್ಲ ಅಂತೆ.
ಆ ಒಂದು ದಿವಸ ತಿಂದರೆ ಏನಾಗಲ್ವಾ? ಡೈಲಿ ತಿಂದರೆ?
ಮೆಡಿಕಲ್ ಶಾಪಲ್ಲಿ ಕೆಲವೊಂದು ಥಿಂಗ್ಸ್ ತೊಗೊಂಬರೋಣ ಅಂತ ಹೋಗಿದ್ವಿ. Because ಸಿರಿಗೆ ಪೇಸ್ಟು ಹಾಗೆ ಸ್ವಲ್ಪ ಸೋಪು ಎಲ್ಲ ಖಾಲಿ ಆಗಿತ್ತು. ಯೂಶ್ವಲಾಗಿ ಆನ್ಲೈನಲ್ಲೇ ಆರ್ಡರ್ ಮಾಡ್ತೀನಿ, ಬಟ್ ಈ ಸತಿ ಸ್ವಲ್ಪ ಕಮ್ಮಿ ಇರೋದ್ರಿಂದ ಇನ್ನೇನು ಆನ್ಲೈನಲ್ಲಿ ಆರ್ಡರ್ ಮಾಡೋದು ಅಂತ ಹಾಗೆ ಮೆಡಿಕಲ್ ಶಾಪ್ಗೆ ಹೋಗಿ ಕೆಲವೊಂದು ಥಿಂಗ್ಸ್ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ನಾನು ಸಿರಿ ಯೂಶ್ವಲಾಗಿ ಐಸ್ ಕ್ರೀಮ್ ಚಾಕ್ಲೇಟ್ ಏನು ಕೇಳಿದ್ರು ಕೊಡ್ಸಲ್ಲ, ಹಾಗಾಗಿ ಸಿರಿ ಅವ್ರ ಅಪ್ಪ ಹತ್ರ ಕೊಡ್ಸ್ಕೊತಾ ಇದ್ಲು. ಓ ಅದಕ್ಕೆ ಅಲ್ಲಿಂದ ಸ್ಮೈಲ್ ಹಾಗೆ.